ಕೋಟ್ಯಾಂತರ ಜನದ ಕನಸು ಕಡೆಗೂ ನನಸಾತ್ ನೋಡ್ರಿ.
ಯಾಕೆ ಸರ್ ಡಲ್ಲಿಗಿದ್ದೀರಾ? ಜೀವನದಲ್ಲಿ ಯಾವತ್ತೂ ಡಲ್ ಆಗ್ಬಾರ್ದು. ಡಲ್ ಆದ್ರೆ ಜೀವನ ಹೊಟ್ಟೋಗ್ಬಿಡುತ್ತೆ. ತಗೊಳ್ಳಿ ಸರ್, ತಗೊಳ್ಳಿ, ಎಂಜಾಯ್ ಮಾಡಿ ಸರ್.
ಶರಣ್ರಿ ಎಲ್ಲ ಮಸ್ತ್ ಮಂದಿ. ನನ್ನ ವ್ಲಾಗಿಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. R C B final match ಇತ್ತಂತಂದು ಎಲ್ಲರೂ L E D T V ಹಾಕಿ ಕರ್ನಾಟಕದ ಮೂಲೆ ಮೂಲೆ ಹಳ್ಳಿ ಹಳ್ಳಿ ಒಳಗನು ಕಾದು ಕುತ್ಕೊಂಡಿದ್ರು. ಹಂಗೆ ನಮ್ಮ ರಾಣೆಬೆನ್ನೂರೊಳಗನು ಬಾ ಹಲವಾರು ಕಡೆ ಈ L E D T V ಹಾಕಿ ನೋಡಾಕಂತ ಕುತ್ಕೊಂಡಿದ್ರು. ನಾ ತೋರ್ಸಾಕಂತಿರೋದು ನಿಮ್ಗೆ ಎರಡು ಕಡೆ L E D T V ಹಾಕಿದ್ರು. ನಾವು ಫಸ್ಟ್ ಹೋಗಿದ್ದು ಮಾರುತಿ ನಗರಕ್ಕೆ. ಅಲ್ಲಿ L E D T V ಹಾಕಿದ್ದು ಅಲ್ಲೆಲ್ಲ ಯಾವ ಥರ ಕ್ರೇಜ್ ಇತ್ತು ಅಂತ ನೋಡ್ಕೊಂಡು ಅಲ್ಲಿದ್ದ ನಾವು ಹೊಂಟಿದ್ದು ಮುನ್ಸಿಪಲ್ ಗ್ರೌಂಡಿಗೆ. ಅಲ್ಲೇ ಕ್ರೇಜ್ ಹೆಂಗೈತೆ ಅಂತಂದು ಬರ್ರಿ ನೋಡ್ಕೊಂಬರೋಣ ಅಂತ. ವಿಡಿಯೋ ಪೂರ್ತಿ ನೋಡ್ರಿ, ಮಸ್ತ್ ಇರ್ತೈತಿ ಅಂತ ಹೇಳ್ತಾ ಹಂಗೆ ನಮ್ಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಹಂಗೆ ಸೈಡ್ ಎಲ್ಲರ ಗಂಟೆ ಬಟನ್ನ ಡನ್ ಡನ್ ಅಂತ ಹೊಡೆದು ಬಿಡ್ರಿ ಅಂತ ಹೇಳ್ತಾ ಬರ್ರಿ ವಿಡಿಯೋ ಚಾಲು ಮಾಡೋಣ. ಅಲ್ಲಲ್ಲಲ್ಲಲ್ಲಲ್ಲ ವಿಡಿಯೋ ಎಲ್ಲ ಚಾಲು ಮಾಡಿಬಿಟ್ಟವಿ, ಬರ್ರಿ ನೋಡೋಣ ಅಂತ.
ಪುಷ್ಪ ಅಂತ ಕರೆಯೋದು. ಇವರು ಮರೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಸೊ ಮರೆಯಕ್ಕಾಗಲ್ಲ ನೀವು ಇವ್ರನ್ನ. ಈ ಸೀಸನ್ ಈ ತರ ಆಗಿದೆ ಅಂದ್ರೆ ಇವ್ರ ಪಾತ್ರ ಕೂಡ ಇದೆ. ಸಖತ್ತಾಗಿ ಸಪೋರ್ಟ್ ಕೊಟ್ಟಿರೋದು, ಸಪೋರ್ಟ್ ಸ್ಟಾಫ್ ಈ ಸೀಸನ್ ಅಲ್ಲಿ ಕ್ಲಾರಿಟಿ ಇದೆ, ಪ್ರತಿಯೊಬ್ಬರಿಗೂ ಒಂದು ರೋಲ್ ನ ಅಸೈನ್ ಮಾಡಿರೋದು. ಕೊಹ್ಲಿ ಅವರು ವೇಟ್ ಮಾಡಿದ್ದಾರೆ ಸುಮಾರು ಹೊತ್ತು ಈ ಪಿಚ್ ಅಲ್ಲಿ. ಅವರು ಟೈಮ್ ನ ಸ್ಪೆಂಡ್ ಮಾಡಿರೋದು, ಈ ಪಿಚ್ ನ ಪಿಕ್ಚರ್ ಅರ್ಥ ಮಾಡ್ಕೊಂಡಿದ್ದಾರೆ ವಿರಾಟ್ ಈಗ.
ಇಲ್ಲಿ ಸ್ಕ್ವೇರ್ ಆಫ್ the wicket ನಿಮ್ಗೆ ರನ್ಸ್ ಬಂದೇ ಬರುತ್ತೆ ಇಲ್ಲಿ. ಯಾಕಂದ್ರೆ ನಿಂತು ಬರ್ಬೇಕಂದ್ರೆ ಈ ಸ್ಕ್ವೇರ್ ಆಫ್ the
ಕೂಡ ಮಾಡ್ತಾರೆ ರಜತ್ ಪಾಟೀದಾರ್. ಮಿಡ್ಲ್ ಓವರ್ಸ್ ಅಲ್ಲಿ ಮಿಡ್ಲ್ ಮಾಡಕ್ಕೆ ಹೆಸರುವಾಸಿಯಾಗಿರುವಂತ ರಜತ್ ಅವರಿಂದ ಬಂದಿರುವಂತಹ ಒಂದು ಸಿಕ್ಸ್ ಇದು.
ಲೆಂತ್ ಮಿಸ್ ಮಾಡಿದ್ರೆ ಈ ತರ ಸರ್ಫೇಸ್ ಅಲ್ಲಿ ಕಷ್ಟ. ನೀವು ಮುಂದೆ ಎಲ್ಲ ಗುರು ಗುಡ್ ಲೆಂತ್.
ಲೆಂತ್ ಹಾಕಿದ್ರೆ ದೂರ ದೂರ ಹೊಡಿತಾರೆ, ಬಾಲ್ ಟೈಮ್ ಪ್ರಯತ್ನ ಆಯ್ತು.
ಕೆಲಸ ಆಗಿದೆ ಆರ್ ಸಿ ಬಿ ಕಡೆಯಿಂದ. ಈಗ ಒನ್ ನೈಂಟಿ ಒನ್ ಟಾರ್ಗೆಟ್ ಇವಾಗ. ಸೊ ಆರ್ ಸಿ ಬಿ defend ಮಾಡಲೇಬೇಕು, ಚಾಯ್ಸ್ ಇಲ್ಲ.
ಭುವನೇಶ್ವರ್ ಕುಮಾರ್ನ ಬೌಲಿಂಗ್ ನೋಡಲು ಎಲ್ಲರೂ ಕೂಡ ಕಾತುರದಿಂದ ಕಾಯ್ಬೇಕು.
ಇದು ಬೇಕಾ? ಇದು ಬೇಕಿಲ್ಲ.